Humanity is the best religion to mankind.
ಮಾಂಟ್ರಾಡಿಯ ಮಾಧವರವರ ಹೊಸ ಮನೆ ನಿರ್ಮಿಸಲು ಆ ಮನೆ ಜಾಗಕ್ಕೆ ಸರಿಯಾದ ದಾರಿವಿರಲಿಲ್ಲ. ಅವರ ನೆರೆಹೊರೆಯವರಾದ ಜಾನಕಿಯಮ್ಮರವರು ತಮ್ಮ ಮನೆ ಅಂಗಳದ ಮುಖಾಂತರ ಸಾಮಗ್ರಿಗಳನ್ನು ಸಾಗಿಸಲು ಮತ್ತು ಕಲ್ಲು ಮತ್ತು ಇತರ ಸಾಮಗ್ರಿಗಳನ್ನು ಆ ಅಂಗಳದಲ್ಲಿ ಸ್ಟಾಕ್ ಇಡಲು ನಮಗೆ ಅವಕಾಶವನ್ನು ನೀಡಿದ್ದರು. ಜಾನಕಿಯಮ್ಮ ಮತ್ತು ಅವರ ಕುಟುಂಬದ ಸಹಕಾರ ಈ ಒಂದು ಪ್ರಾಜೆಕ್ಟಿಗೆ ನಮಗೆ ಉತ್ತಮ ರೀತಿಯಲ್ಲಿ ದೊರೆತಿದೆ. ಜಾನಕಿಯಮ್ಮ ಮತ್ತು ಅವರ ಗಂಡ ಸಹ ಕೂಲಿ ಕೆಲಸ ಮಾಡುವವರೇ. ಅವರ ಮನೆ ಸಹ ಸಿಮೆಂಟ್ ಶೀಟಿನ ಮನೆ. ಈ ಕುಟುಂಬದ ಉಪಕಾರ ಸ್ಮರಿಸಿ ಅವರಿಗೆ ಪ್ರೀತಿಯ ಕೊಡುಗೆಯಾಗಿ humanity ವತಿಯಿಂದ ರೂಪಾಯಿ 25,000 ನೀಡಲಾಗಿದೆ. ಶಿರ್ವಾ ಕುತ್ಯಾರಿನ ನಾಗೇಶ್ ಆಚಾರ್ಯರವರ ಮನೆ ಈ ವರ್ಷದ ಮಳೆಗಾಲಕ್ಕೆ ಬಿದ್ದು ಹೋಗಿತ್ತು. ಈ ಮನೆಯಲ್ಲಿ ವಾಸವಾಗಿರುವುದು ಅಪಾಯ ಕಟ್ಟಿಟ್ಟ ಬುತ್ತಿಯಂತಿತ್ತು. humanity ಸಂಸ್ಥೆ ನಾಗೇಶ್ ಆಚಾರ್ಯರವರ ಕುಟುಂಬದ ಹೊಸ ಮನೆಗೆ ರೂಪಾಯಿ 2.5 ಲಕ್ಷ ದೇಣಿಗೆ ನೀಡಿದೆ. ಮಾತ್ರವಲ್ಲದೆ ಇಷ್ಟು ಬೇಗ ಅವರ ಹೊಸ ಮನೆ ಕನಸು ನನಸಾಗಲು ಅವರಿಗೆ ಎಲ್ಲ ರೀತಿಯಲ್ಲಿ ಸಹಕರಿಸಿದೆ, ಬೆಂಬಲ ನೀಡಿದೆ. ಮುಂದಿನ ತಿಂಗಳು ನಾಗೇಶ್ ಆಚಾರ್ಯರವರ ಹೊಸ ಮನೆ ಗೃಹ ಪ್ರವೇಶ ನಡೆಯಲಿದೆ. ಪ್ರಸ್ತುತ ನಾಗೇಶ್ ಆಚಾರ್ಯರವರ ಕುಟುಂಬಕ್ಕೆ ವಾಸಿಸಲು humanity ಅಭಿಮಾನಿ ಶಿರ್ವದ ಶ್ರೀಯುತ ಆಲ್ವಿನ್ ಡಿಸೋಜರವರು ಧರ್ಮಾರ್ಥವಾಗಿ ಮನೆ ಒದಗಿಸಿದ್ದಾರೆ. ಸಮಾನ ಮನಸ್ಕರ ತಂಡ udupi ಇವರು ಹೊಸ ಮನೆ ಕಾಮಗಾರಿಯ ಜವಾಬ್ದಾರಿ ವಹಿಸಿಕೊಂಡಿರುತ್ತಾರೆ. ಡಿಸೆಂಬರ್ 28ಕ್ಕೆ ಶಿರ್ವ ಚರ್ಚ್ ಗ್ರೌಂಡ್ನಲ್ಲಿ ಇಂಡಿಯನ್ ಐಡಲ್ ಖ್ಯಾತಿಯ ನಿಹಾಲ್ ತೌರರವರ ಸಂಗೀತ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಲಿದೆ. ನಾಗೇಶ್ ಆಚಾರ್ಯರವರಿಗೆ ನೀಡಿದ ರೂಪಾಯಿ 2.5 ಲಕ್ಷ ಧನಸಹಾಯದ ಶ್ರೇಯಸ್ಸು ನಿಹಾಲ್ ತೌರೋ ಸಂಗೀತ ಕಾರ್ಯಕ್ರಮಕ್ಕೆ ಸಲ್ಲುತ್ತೆ.